ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು ಎರಡರಿಂದ ಎರಡೂವರೆ ಲಕ್ಷ ಜಪಾನೀಸ್ ರೆಡ್ಡು ಅಥವಾ ಒಂದು ಒಂದೂವರೆಯಿಂದ ಎರಡು ಲಕ್ಷ ತೈವಾನ್ ಲೈಟ್ ಪಿಂಕು, ಸುಮಾರು ಸೀಬೆ ಗಿಡನ ಐದು ಲಕ್ಷಕ್ಕೂ ಹೆಚ್ಚು ಸೀಬೆ ಗಿಡಗಳನ್ನ ನಾವು ಕರ್ನಾಟಕದಲ್ಲಿ ಪ್ರಸ್ತುತ ಕೊಟ್ಟಿರ್ತೀವಿ. ಸೊ ಇವಾಗ ನಾವೊಂದು ಪ್ಲಾಂಟೇಷನ್ ವಿಸಿಟ್ಗೆ ಅಂತ ಬಂದಿದ್ವಿ. ಸೊ ಇದು ಬಂದು ಜಪಾನೀಸ್ ರೆಡ್ ಡೈಮಂಡು ಮತ್ತು ತೈವಾನ್ ಲೈಟ್ ಪಿಂಕ್ ಎರಡೂ ಕೂಡ ಹಾಕಿದ್ದಾರೆ ಒಬ್ಬರು ಯುವ ರೈತ. ಸರ್ ನಮಸ್ಕಾರ, ನಿಮ್ಮೂರು, ನಿಮ್ಮ ಹೆಸರು?
ಸರ್ ನಮಸ್ತೆ. ದೊಡ್ಡಬಳ್ಳಾಪುರ ತಾಲೂಕು ಅಡಕವಾಳ ಅಂತ, ರುದ್ರೇಶ್ ಅಂತ.
ನಿಮ್ಮ ಹೆಸರು ಸರ್? ಹ್ಞೂ ಹ್ಞೂ
ನಾವು ವಕೀಲರಾಗಿ ಕೆಲಸ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ.
ಓಕೆ
ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದೆ, ಸಸಿಗಳೆಲ್ಲ ಚೆನ್ನಾಗಿದೆ ಅಂತ ಗೊತ್ತಾಯಿತು.
ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಹಂಗಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಾನು ಬೆಳಿಬೇಕು ಅಂತ ಹೇಳಿ ಬಂದು ಇವಾಗ ಒಂದು ಎಕರೆಗೆ ಸುಮಾರು ಒಂದು ಏಳ್ನೂರು ಗಿಡ ಹಾಕಿದ್ದೀನಿ.
ಹ್ಞೂ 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 ಟೋಟಲ್ ಏಳ್ನೂರು ಗಿಡ ಹಾಕಿದ್ದೀರಾ?
ಏಳ್ನೂರು ಗಿಡ ನಿಮ್ಮ ಹತ್ರನೇ ತೊಗೊಂಬಂದಿದ್ದೆ, ಚೆನ್ನಾಗಿ ಬಂದಿದೆ.
ಹಾಂ ಹಾಂ
ಇವಾಗ ಪ್ರೂನಿಂಗ್ ಮಾಡಬೇಕು.
ಒಂದು ಐದು ತಿಂಗಳು ಪ ಆಗಿದೆ.
ಐದು ತಿಂಗಳಾಗಿದೆ.
ಐದು ತಿಂಗಳಾಗಿ ಹಾಂ ಓಕೆ ಓಕೆ
ಐದು ತಿಂಗಳಿಗೆ ಗಿಡ ಈ ರೇಂಜಿಗೆ ಚೆನ್ನಾಗಿ ಬಂದಿದೆ, ಖುಷಿ ಆಗ್ತಿದೆ. ಈ ಆಲೆ ಒಂದೂವರೆ ತಿಂಗಳು ಎರಡು ಎರಡು ತಿಂಗಳಿಂದನೇ ಎಲ್ಲ ಹೂವು ಪೀಚು ತುಂಬ ಪೀಚ್ ಬರ್ತಾ ಇದೆ.
ತುಂಬ ಪೀಚ್ ಬರ್ತಾ ಇದೆ ನೋಡಿ, ಕೆಳಗಡೆ ಎಷ್ಟು ಪೀಚ್ ಬಂದಿದೆ.
ತುಂಬ ಕಿತ್ತಾಕ್ಬಿಟ್ಟಿದೆ ಬಿಡಿ, ನಮಗೆ ಕೀಳೋದೇ ಒಂದು ಕೆಲಸ ಆಗ್ಬಿಟ್ಟಿದೆ ಈಗ.
ಹಾಂ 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 ಹಾಂ
ತುಂಬ ಪೀಚ್ ಬರ್ತಾ ಇದೆ. ಒಂದೊಂದು ಗಿಡದಲ್ಲಿ ಇಪ್ಪತ್ತು ಇಪ್ಪತ್ತೈದು ಪೀಚ್ ಆಗ್ತಾ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಸರ್ ಎಷ್ಟು ಗಿಡ ತೊಗೊಂಡಿದ್ರಿ ಟೋಟಲು?
ಏಳ್ನೂರು ಗಿಡ ತೊಗೊಂಡಿದ್ದೆ.
ಹಾಂ ಹಾಂ
ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಗಿಡ ಹೋಗಿರ್ಬೋದು ಅಷ್ಟೇ. ಚೆನ್ನಾಗಿ ಎಲ್ಲ ಅಂಟ್ಕೊಂಡಿದೆ, ಚೆನ್ನಾಗಿ ಬಂದಿದೆ.
okay ಓಕೆ ರೆಡ್ ಡೈಮಂಡ್ ಆಲ್ಮೋಸ್ಟ್ ಹೋಗೇ ಬಿಡ್ತು, ಯಾಕೋ ಸರಿಯಾಗಿ ಬರ್ತಿಲ್ಲ ಅಂತಂದ್ರಿ. ಬಟ್ ಇವಾಗ ರೆಡ್ ಡೈಮಂಡ್ ತುಂಬ ಚೆನ್ನಾಗಿ ಬಂದಿದ್ದಾವೆ.
ಹೌದು, ಸೂಪರಾಗಿ ಬಂದಿದೆ ಈಗ.
ಯಾಕೆಂದರೆ ಸ್ಟಾರ್ಟಿಂಗಲ್ಲಿ, ಯಾಕೆಂದರೆ ನಾನು ನಿಮ್ಗೆ ಹೇಳಿದ್ದೆ ರೆಡ್ ಡೈಮಂಡ್ ಎಲ್ಲ ಗ್ರೋತ್ ತುಂಬ ಕಡಿಮೆ ಇರುತ್ತೆ ಅಂತ.
ಇಲ್ಲ, ನಾನು ಹಾಕ್ದಾಗ ಬೇರೆ ಮಳೆ ಹಿಡ್ಕೊಂಬಿಡ್ತು, ಎಲ್ಲ ನೀರು ತುಂಬ್ಕೊಂಬಿಟ್ಟಿತ್ತು.
ಹಾಂ ಹೌದು ಹೌದು ಓಕೆ.
ಹಂಗಾಗಿ ಅದು ಸ್ವಲ್ಪ ಡಿಲೇ ಆಯಿತು.
ಇಂಟರ್ ಕ್ರಾಪ್ ಬೇರೆ ಮಾಡಿದ್ದೀರಲ್ಲ ಸರ್ ಏನೋ ಜೊತೆಲಿ?
ಈಗ ಬದನೆ ಹಾಕಿದ್ವಿ, ಒಂದು ವರ್ಷದ ಮಟ್ಟಿಗೆ ಇರಲಿ ಅಂತ.
ಹಾಂ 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 ಬದನೆ ಯಾಕೋ ಸರಿಯಾಗಿ ಬಂದಿಲ್ಲ, ಸೀಡ್ಲಿಂಗ್ ಏನೋ ಪ್ರಾಬ್ಲಮ್ ಆಗಿ ನೋಡಿದೆ, ಯಾಕೋ ಚೆನ್ನಾಗಿ ಬಂದಿಲ್ಲ.
ಆಮೇಲೆ ಇವಾಗ ಕಿತ್ತಾಕ್ತೀವಿ. ಅದು ಸೀಡ್ಲಿಂಗು ಪ್ರಾಬ್ಲಮ್ ಆಯಿತು. ಹೌದು
ಸರ್ ಇವಾಗ ಕಟ್ ಮಾಡೋದು ತೋರಿಸೋಣ ಅಂತ ಬಂದಿದ್ದೆ, ನಾನು ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ.
ಹೌದು, ತೋರಿಸಿದ್ದೀರಾ.
ಈಗ ನೀವೇ ರೈತರಿಗೆ ತೋರಿಸ್ಬಿಡಿ, ಯಾಕೆಂದರೆ ನಿಮ್ಮದು ನೀವೇ ತುಂಬ ಕನ್ಫ್ಯೂಸ್ ಆಗಿದ್ರಿ ಹೆಂಗೆ ಕಟ್ ಮಾಡೋದು ಅಂತ.
ಹೌದೌದು, ನಾನೇ. ಹೌದು
ಸೊ ಈಗ ಏನಾಗಿದೆ ಅಂದರೆ ನನ್ನೇ ಬರಲಿ ಅಂತ ಕಾಯ್ತಿದ್ರಿ, ಸೊ ಬೇರೆ ರೈತರು ನಮ್ಮನ್ನೇ ಬರಲಿ ಅಂತ ಕಾಯೋದು ಬೇಡ.
ಹೌದು, ಆಯ್ತು ಬೇಡ.
ಈಗ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ನೀವು ತೋರಿಸಿ ಸರ್ ರೈತರಿಗೆ ಯಾವ ಥರ ಕಟ್ ಮಾಡೋದು ಅಂತ.
ಈಗ ಕಡ್ಡಿ ಬಲ್ತಿದೆ.
ಹಾಂ ಓಕೆ ಹ್ಞೂ ಹೌದು
ನೀವು ಹೇಳಿರೋ ಪ್ರಕಾರ ಇಲ್ಲಿ ಹಸ್ ಎಲ್ಲಿ ಬಲ್ತಿರೋ ಬರ್ತಿರೋ ಹತ್ರಕ್ಕೆ ನಾವು ಕಟ್ ಮಾಡಬೇಕು.
ಹೌದು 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 ಖಂಡಿತ. ನೋಡಿ ಇದು ಬಂದು ಫಸ್ಟ್ ಕಟ್ಟಿಂಗು, ಸರಿನಾ? ನಿಮ್ಗೆ ಅದು ಕನ್ಫ್ಯೂಸ್ ಆಯಿತಾ? ಇಲ್ಲಿದೆ ನೋಡಿ, ಇಲ್ಲಿ ಬ್ರಾಂಚಸ್ ಹೊಡೆದಿರುತ್ತಲ್ಲ, ಒಂದು ಎರಡು ಮೂರು ನಾಲ್ಕು ಐದು, ನಾಲ್ಕು ಅಥವಾ ಐದು.
ಹ್ಞೂ, ಏಳು ನಾಲ್ಕು ಐದು.
ಇಲ್ಲಿ ಕಟ್ ಮಾಡಿ, ಇಲ್ಲಿ ಕಟ್ ಮಾಡಿ ಅಂತೀನಿ, ಯಾಕಂದರೆ ಅದು ಆಲ್ರೆಡಿ ಜಾಸ್ತಿ ಬೆಳ್ತಿದೆ.
ಓಕೆ,
ಸಾಕು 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 ಸಾಕು. ಸೊ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ತೋರಿಸಿ ಇನ್ನೊಂದು ಇನ್ನೊಂದು ಎರಡು ಗಿಡ ಇಲ್ಲಿ ಬನ್ನಿ. ಹ್ಞೂ ಮಾಡಿ.
ಹೇಗೆ ಸರ್, ಹೇಗೆ ನಾಟಿ ಮಾಡಿದ್ರಿ, ಏನೇನು ಕೊಟ್ಟಿದ್ರಿ ಸರ್ ಸ್ಟಾರ್ಟಿಂಗಲ್ಲಿ?
ನಾವು ಸ್ಟಾರ್ಟಿಂಗು ಬೇವಿನ ಹಿಂಡಿ ಕೊಟ್ಟಿದ್ದೆ, ಮತ್ತು ನೀವೊಂದು ಮೂರು ಥರದ ಗೊತ್ತು.
ಹಾಂ ಹಾಂ ಹೌದು, ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಪೈಸ್ಲೋಮೆಸಿಸ್ ಎಲ್ಲ ಕೊಟ್ಟಿದ್ವಿ.
ಹೌದು, ಅದು ಕೊಟ್ಟಿದ್ರೆ ಅದು ಮಿಕ್ಸ್ ಮಾಡಿಬಿಟ್ಟು ಹಾಕಿದೆ.
ಹಾಂ ಹಾಂ
ಮತ್ತೆ ಇನ್ನೇನು ಹಾಕಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಜೀವರಸ ಬಿಟ್ಟಿದ್ದೆ, ಮತ್ತು ಕ್ಯಾಲ್ಸಿಯಮ್ಮು.
ಹಾಂ ಹಾಂ ನೋಡಿ, ಅಲ್ಲೊಂದು ಸ್ಯಾಂಪಲ್ ಕಾಣ್ತಿದೆಯಲ್ಲ ಚಿಕ್ಕದು, ಬಿಟ್ಬಿಡಿ ಅದನ್ನು. ಗಿಡ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಅದೊಂದು ಕಾಯಿ ಬಿಟ್ಬಿಡಿ, ಟೇಸ್ಟ್ ಮಾಡೋಕ್ಕೆ ಹೆಂಗಿರುತ್ತೆ ಅಂತ ನೀವು ನೋಡಿರಿ.
ಹಾಂ,
ಇನ್ನೊಂದು ನಲ್ವತ್ತು ನಲ್ವತ್ತೈದು ದಿವಸಕ್ಕೆ ಅದು ಮೆಚೂರ್ ಆಗುತ್ತೆ. ಸೊ ನೋಡಿ, ಸ್ಯಾಂಪಲ್ ಸ್ಯಾಂಪಲ್ ಬಿಡೋಕ್ಕೇನು ಸಮಸ್ಯೆ ಇಲ್ಲ. ಕೆಳಗಡೆ ಬ್ರಾಂಚಸ್ ಕಟ್ ಮಾಡಿ ನೋಡಿ, ಕೆಳಗಡೆ ಎಷ್ಟು ಚೆನ್ನಾಗಿ ಪೀಚ್ ಬಂದಿದೆ. ಕೆಳಗಡೆ ಬ್ರಾಂಚಸ್ ಕಟ್ ಮಾಡಿ.
ಅದು ಕಟ್ ಮಾಡ್ತಾನೆ ಇರ್ತೀವಿ, ಬರ್ತಾ ಇರುತ್ತೆ.
ಮಾಡ್ತಾನೆ ಇರಬೇಕು ಸರ್, ನಿಮ್ಮ ಕೆಲಸ ಅದೇ. ಸ್ಟಾರ್ಟಿಂಗಲ್ಲಿ ಬರುತ್ತೆ ನೋಡಿ, ಇದು ಅಷ್ಟೇ ತುಂಬ ಬೆಳೆದಿದೆ.
ಕೆಳಗಡೆ ಕಟ್ ಮಾಡಿದ್ದೆ ಮತ್ತೆ ಬಂದಿದೆ.
ಕೆಳಗಡೆ ಬ್ರಾಂಚಸ್ ಕಟ್ ಮಾಡಿ. ಒಂದು ಅರ್ಧ ಅಡಿ ಒಂದು ಅಡಿ ಏನೂ ಇರಬಾರ್ದು ಸರ್. ಇವಾಗ ನಿಮ್ಗೆ ಹೊಟ್ಟೆ ಉರಿಯುತ್ತೆ.
ಹೌದು, ಇದು ಎತ್ಬಿಡ್ಲ?
ಹ್ಞೂ, ಮಾಡಿ ಮಾಡಿ ಮಾಡಿ, ತೊಂದರೆ ಇಲ್ಲ, ಮಾಡಿ. ಕಟ್ ಮಾಡೋಕ್ಕೆ ಅದು ಮಾಡಿ. ಆ ಕಡೆ ಸೈ ಲೆಫ್ಟಲ್ಲಿ ಒಂದು ಇದೆಯಲ್ಲ ಮೇಲೆ ಮೇಲೆ, ಹಾಂ ಅದನ್ನು ಮಾಡಾಕಿ. ಗಿಡನ ಫಸ್ಟು ಶೇಪ್ ತೊಗೋಬೇಕು ಸರ್ ನೀವು. ಹ್ಞೂ ನೋಡಿ, ಈಗ ಈಗ ಇನ್ನೊಂದು ಸ್ವಲ್ಪ ಬಲೀಲಿ, ಇನ್ನೊಂದು ಸ್ವಲ್ಪ ಬಂದಮೇಲೆ ಹಾಂ ಸಾಕು, ಅಲ್ಲಿ ಕಟ್ ಮಾಡಿ.
ಹ್ಞೂ,
ಕಣ್ ನಿಮ್ಗೆ ರೆಡ್ ಹಾಂ ಕಟ್ ಮಾಡಿ.
ಇದು
ಅದನ್ನು ಅಷ್ಟೇ, ಕೆಲ ಸೈಡ್ ಬ್ರಾಂಚ್ ಒಂದು ಕಟ್ ಮಾಡಿ.
ಇಲ್ಲಿಗೆ ಎತ್ಬಿಡ್ಲಾ?
ಹ್ಞೂ ಎತ್ಬಿಡಿ, ಅದು ವೇಸ್ಟ್, ಅದು ಸುಮ್ಮನೆ ಬಗ್ಬಿಡುತ್ತೆ ಸರ್.
ಇರಲಿ, ವೇಸ್ಟ್. ಹೌದು,
ಗಿಡ ಕಟ್ ಮಾಡೋಕ್ಕೆ ಹೆದರ್ಕೊಳಕ್ಕೆ ಹೋಗಬೇಡಿ, ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ.
ಹಾಂ, ಗಿಡ ಬರುತ್ತೆ.
ಇದು ಕೆಳಗಡೆ ಕಟ್ ಮಾಡಿ. ಹೇಗೆ ಸರ್ ವಕೀಲ ವಕೀಲ ವೃತ್ತಿ ಮಾಡಿಕೊಂಡು ಇದನ್ನು ಯಾವ ರೀತಿ ಮೇಂಟೈನ್ ಮಾಡ್ತಿದ್ದೀರಾ, ಹೆಂಗೆ ನಿಮ್ಗೆ ಇಂಟ್ರೆಸ್ಟ್ ಇವೆಲ್ಲ?
ಇಲ್ಲ, ನನಗೆ ಕೃಷಿ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ, ಏನಾದರೂ ಮಾಡೋಣ ಅಂತ.
ಹಾಂ ಹಾಂ ಹ್ಞೂ
ನಾನು ತುಂಬ ಯೂಟ್ಯೂಬಲ್ಲಿ ನೋಡಿ ನೋಡಿ ಏನು ಬೆಳೆ ಹಾಕೋದು, ಮಾಮೂಲಿ ಬದನೆ ಹಾಕ್ತೀವಿ, ಈ ಥರ ಎಲ್ಲ ಹಾಳಾಗುತ್ತೆ.
ಹ್ಞೂ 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 ಹೌದೌದು.
ಇಲ್ಲ ಟೊಮೊಟೊ ಹಾಕ್ತೀವಿ, ರೇಟ್ಗಳು ಸಿಗಲ್ಲ.
ಹ್ಞೂ ಹ್ಞೂ ಹೌದು.
ಬದನೆ ಹಾಕು, ಅದಕ್ಕೆ ಔಷಧಿ ಹೊಡಿ ಹೊಡಿ ಎಷ್ಟು ಔಷಧಿ ಹೊಡೆದ್ರು ಫಸಲು ಚೆನ್ನಾಗಿ ಬರಲ್ಲ.
ಹ್ಞೂ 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 ಹ್ಞೂ
ಫಸಲು ಬಂದಾಗ ರೇಟ್ ಸಿಗಲ್ಲ.
ಹ್ಞೂ ಹ್ಞೂ
ನಮ್ಮ ಹತ್ರ ರೈತರ ಹತ್ರ ನೂರು ರೂಪಾಯಿ ಮೂಟೆ, ಅಂಗಡಿಗೆ ಹೋದರೆ ಅರವತ್ತು ರೂಪಾಯಿ ಕೆ ಜಿ ಹೇಳ್ತಾರೆ.
ಹೌದು, ಅರವತ್ತು ರೂಪಾಯಿ ಕೆ ಜಿ ತುಂಬ ಅನ್ಯಾಯ ಬಿಡಿ ಅದು ಮಾರ್ಕೆಟಿಂಗ್ ವ್ಯವಸ್ಥೆ.
ಹೌದು, ಆ ಥರ ಆಗ್ಬಿಟ್ಟಿದೆ.
ನೋಡಿ ಸ್ನೇಹಿತರೆ, ಈ ಗಿಡದಲ್ಲಿ ಸರಿಸುಮಾರು ಏನಿಲ್ಲ ಅಂದರೂ ಆರು, ಅಲ್ಲಿಗೆ ಆರು ಆರು ಹನ್ನೆರಡು, ಏನಿಲ್ಲ ಅಂದ್ರೆ ಒಂದೇ ಒಂದು ಗಿಡದಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಪೀಚ್ ಆಗಿದೆ.
ವ್ಯವಸಾಯದಲ್ಲಿ ಏನು ಸಿಗಲ್ಲ. ಎಲ್ಲ ಎಲ್ಲ ಕಡೆ ಎಲ್ಲ ಕಡೆ ಬಿಟ್ಟಿರೋದೇ ಇದು.
ಹ್ಞೂ ನೋಡಿ, ಇದು ಗಿಡ ತಳಿ ಒರಿಜಿನಲ್ ಇದ್ದರೆ ನಿಮಗೆ ಅರ್ಲಿಯಾಗಿ ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಸೊ ಗಿಡ ಪಕ್ಕ ಚೆನ್ನಾಗಿದೆ. ಎಲ್ಲ ಒರಿಜಿನಲ್ಲೇ ಕೊಟ್ಟಿದ್ದೀವ ಸರ್? ಏನಾದ್ರು ಮಿಕ್ಸ್ ಬಂದಿದೆಯಾ? ಜಪಾನ್ ಅಂತ ಹೇಳಿ ಬೇರೆದು ಏನಾದ್ರು ಬಂದಿದೆಯಾ?
ಇಲ್ಲ ಸರ್, ಚೆನ್ನಾಗಿದೆ, ಗೊತ್ತಾಗ್ತಿದೆ.
ಗೊತ್ತಾಗ್ತದೆ. ಹ್ಞೂ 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 ಬನ್ನಿ, ಈಗ ತೈವಾನ್ ಪಿಂಕ್ ಅನ್ನೋದು ಲೈಟ್ ಪಿಂಕ್ ಹತ್ರ ಹೋಗೋಣ. ನೋಡಿ ಸ್ನೇಹಿತರೆ, ಇದು ಬಂದು ತೈವಾನ್ ಲೈಟ್ ಪಿಂಕು, ಸೇಮು ಅದೇ ಟೈಮಲ್ಲೇ ತೊಗೊಂಡಿರೋದು ಇವರು. ಜಪಾನೀಸ್ ರೆಡ್ಡು ಮತ್ತು ತೈವಾನ್ ಲೈಟ್ ಪಿಂಕ್ನ ಮಿಕ್ಸ್ ಮಾಡಿ ತೊಗೊಂಡಿದ್ರು. ಸೊ ಇವಾಗ ತೈವಾನ್ ಲೈಟ್ ಪಿಂಕ್ನ ಕಟ್ ಮಾಡೋದು ತೋರಿಸ್ತಿದ್ದಾರೆ. ಮಾಡಿ ಸರ್, ಕಟ್ ಮಾಡಿ.
ಇಲ್ಲಿಗೆ ಹೊಡೆದ್ಬಿಡ್ಲ ಸರ್?
ಹೊಡಿ ಸರ್, ಹೊಡಿ. ತುಂಬ ಮೇಲೆ ಬರ್ತಕ್ಕ.
ನಾನು ಸ್ಟಾರ್ಟಿಂಗಲ್ಲಿ ಕೆಳಗಡೆ ಸೈಡಲ್ಲಿ ಹೊಡೆದಿದ್ದೆ, ನನಗೆ ಮೇಲ್ಗಡೆ ಸುಳಿ ಹೊಡೆಯೋದು ಗೊತ್ತಾಗಿರಲಿಲ್ಲ.
ಹೌದೌದು ಹೌದೌದೌದು.
ಹಾಗಾಗಿ ಈಗ
ಇದು ಚೆನ್ನಾಗಿ ಬಂದಿದೆ. ಇದೇನು ಇವಾಗ ಕಟ್ ಮಾಡೋ ಅವಶ್ಯಕತೆ ಇಲ್ಲ ಸರ್, ಇದು ಬೇಡ. ಚೆನ್ನಾಗಿ ಬಂದಿದೆ, ಬುಷಿಯಾಗಿ ಬಂದಿದೆ.
ಸುಳಿ ಸುಳಿ ಒಂಚೂರು ಎಗರಿಸ್ಬಿಡೋಣ.
<laughs> ಇದನ್ನು ಕಟ್ ಮಾಡಿ. ನೀವು ಸ್ಟಾರ್ಟಿಂಗಲ್ಲಿ ಪ್ರೂನಿಂಗ್ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರಿ, ಇಷ್ಟೊತ್ತಿಗೆ ಮಾಡಿಬಿಡ್ಬೇಕಾಗಿತ್ತು.
ಹೌದು,
ಮಾಡಿ, ಅದು ಬಲ್ತಿರೋ ಜಾಗಕ್ಕೆ ಮಾಡಿ. ಹಾಂ, ಇನ್ನು ಮೇಲಕ್ಕೆ ಮಾಡಿ, ಮೇಲಕ್ಕೆ ಮೇಲಕ್ಕೆ ಮಾಡಿ. ಹಾಂ, ಅಲ್ಲಿಗೆ ಮಾಡಿ. ಸೊ ಈ ರೀತಿ ಕಟ್ ಮಾಡಾಕಿ. ತುಂಬ ಕೆಲವೊಂದು ಗಿಡ ಸಖತ್ ಗ್ರೋತ್ ಬಂದಿದ್ದಾವೆ.
ಇದನ್ನು ಕಟ್ ಮಾಡಿ. ಇದರಲ್ಲೂ ಪೀಚು ಪಿಂದ ಎಲ್ಲ ಬಂದಿದ್ದಾವ ಸರ್?
ಎಲ್ಲ ಕಿತ್ತಾಕಿದ್ದೀವಿ ಸರ್, ತುಂಬ ಬಂದ್ಬಿಟ್ಟಿತ್ತು.
ಹ್ಞೂ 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 ಸರ್, ಈಗ ಪ್ರೆಸೆಂಟ್ ಏನೋ ಕೊಡ್ತಿದ್ದೀರಾ ಹೊಸ ಥರದ ಗೊಬ್ಬರ ಏನು ಕೊಡ್ತಿದ್ರಿ?
ಈಗ ವರ್ಮಿ ಕಾಂಪೋಸ್ಟ್ ಟೈಪು ಕಾಂಪೋಸ್ಟ್ ಗೊಬ್ಬರ ಕೊಡ್ತಾ ಇದ್ದೀವಿ, ಚೆನ್ನಾಗಿದೆ ಅದು ಗೊಬ್ಬರ.
ಹಾಂ, ಕಾಂಪೋಸ್ಟ್ ಗೊಬ್ಬರ ಕೊಡ್ತಾಯಿದ್ದೀರಾ? ಹಾಂ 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 ಹ್ಞೂ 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 ಸ್ವಲ್ಪ ಕಾಂಪ್ಲೆಕ್ಸು ಕೊಡಬೇಕಾಗತ್ತೆ.
ಆಯಿತು.
ಗಿಡ ಎಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಇನ್ನೊಂಚೂರು ಚೆನ್ನಾಗಿ ಬರೋಕ್ಕೆ ಕಾಂಪ್ಲೆಕ್ಸ್ ಗೊಬ್ಬರ ಕೊಡಬೇಕಾಗುತ್ತೆ.
ಇದು ಏನು ಮಾಡೋದು ಸರ್ ಇವಾಗ?
ಹೊಡೆದಾಕಿ ಹೊಡೆದಾಕಿ ಕಟ್ ಮಾಡೋಕ್ಕೆ ಹೆದರ್ಕಣಕ್ಕೆ ಹೋಗ್ಬೇಡಿ ನೀವು. ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ.
ಅಲ್ಲ, ಏನಾಗ್ಬಿಟ್ಟಿದೆ ಅಂದರೆ ಇವಾಗ ಸುಳಿಲೆಲ್ಲ ಕುಚ್ಚಲೊಡೆದ್ಬಿಟ್ಟಿದೆ. ಕಟ್ ಹಾಂ
ಏನು ಪರವಾಗಿಲ್ಲ, ತಿರ್ಗಾ ಕೆಳಗಿಂದ ಹೊಡೆಯುತ್ತೆ, ನೀವೇನು ಹೊಡೆಯಲ್ಲ ಅನ್ನೋ ಇದೇ ಇಲ್ಲ.
ಕಟ್ ಮಾಡೋದಕ್ಕೆ
ಇಲ್ಲ ಸರ್, ಕಟ್ ಮಾಡಿ ಸರ್, ಅಲ್ಲಿ ತಿರ್ಗಾ ಬ್ರಾಂಚಸ್ ಬರುತ್ತೆ.
ಹ್ಞೂ ನೋಡಿ ಎಲ್ಲ ಗಿಡನೂ ಹಿಂಗಿರ್ಬೇಕಿತ್ತು.
ಈ ಹಂತಕ್ಕೆ ಇರಬೇಕಾಗಿತ್ತು ಎಲ್ಲ ಗಿಡಗಳು. ಸೊ ನೀವು ಪ್ರೂನಿಂಗ್ ಆಗ್ದಲೇ ಅದು ಬಂದಿಲ್ಲ ಅಷ್ಟೇ. ಈಗ ಇನ್ನೊಂಚೂರು ಮೇಲಕ್ಕೆ ಹೊಡಿ, ಮೇಲೆ ಕೊಡಿ, ಹಾಂ ಅಲ್ಲಿ ಹೊಡಿ, ಎಲ್ಲ ಸೈಡ್ಸ್ ಎಲ್ಲ ಹೊಡೆದಾಕಿ. ಛತ್ರಿ ಆಕಾರದಲ್ಲಿ ಇರಬೇಕು ಗಿಡ. ಹ್ಞೂ ನೋಡಿ ಸ್ನೇಹಿತರೆ, ಇದಿಷ್ಟು ಫಸ್ಟ್ ಪ್ರೂನಿಂಗ್ದು. ಹೇಗೆ ಅನ್ನಿಸ್ತಾರೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್? ಸರಿಯಾಗಿ ಬರೋಕ್ಕಾಗಿಲ್ಲ, ಅದು ನಾನು ಒಪ್ಕೊತೀನಿ, ಯಾಕೆಂದರೆ ನೀವು ಕರೆದಿದ ತಕ್ಷಣ ಬರೋಕ್ಕಾಗಿಲ್ಲ. ಬಟ್ ಆದರೂ ಬಂದಿದ್ದೀವಿ ಫೈನಲಿ, ಹತ್ರ ಇದು ಬರೋಕ್ಕಾಗಿರಲಿಲ್ಲ.
ನಾನು ನಿಮ್ಮ ಯೂಟ್ಯೂಬ್ ನೋಡ್ಕೊಬೇಕಾಯ್ತು, ಸ್ವಲ್ಪ ಮಿಸ್ ಮಾಡಿದೆ.
ನೀವು ಆ್ಯಕ್ಚುಲಿ ಫಾಲೋ ಅಪ್ ಮಾಡಿದ್ರೆ ಅಲ್ಲೇ ಸಿಗ್ಬಿಡೋದು.
ಹೌದು
ಇವಾಗ ನಿಮಗೆ ಈ ಥರ ಕಟ್ ಮಾಡಿಸಿದ್ದೀನಲ್ಲ, ಇದೇ ಥರ ತುಂಬ ಒಂದು ಹತ್ತು ವೀಡಿಯೋಸ್ ಇದಾವೆ ಕಟ್ ಮಾಡಿರೋದು.
ಮಾಡಿದ್ದೀರಾ.
ಸೊ ನೀವು ಅದೊಂಚೂರು ಫಾಲೋ ಅಪ್ ಮಾಡಿಬಿಟ್ಟಿದ್ರೆ ಗೊತ್ತಾಗೋದು. ಈಗಲೂ ಏನು ಕಾಲ ಮಿಂಚಿಲ್ಲ, ಇನ್ನು ಮುಂದೆ ಆದರೂ ಸ್ವಲ್ಪ ಫಾಲೋ ಅಪ್ ಮಾಡ್ಕೊಳ್ಳಿ ನೀಟಾಗಿ, ಸರಿನಾ?
ನಾನು ನೀವು ಬರಲಿ ಅಂತ ನಾನು
ನೀರು ಗೊಬ್ಬರ ಕೊಡಿಸ್ತಿದ್ದೀರಾ ಸ್ವಲ್ಪ
ಈಗ ನೋಡಿ ಮನೇಲೆಲ್ಲ ಇವಾಗ ಫೀಲ್ ಆಗೋಯ್ತಾರೆ, ಅಷ್ಟುದ್ದ ಗಿಡ
ಸರ್ ಫೀಲ್ ಆಗ್ತಾರೆ. ಬಟ್ ಒಂದು ಎರಡು ತಿಂಗಳು ಬಿಟ್ಟರೆ ಇದಂಗೆ ಗಿಡ ಇಷ್ಟು ಇದಕ್ಕಿದಂಗೆ ಇಷ್ಟೊಂದು ಫಾಸ್ಟಾಗಿ ಬಂದ್ಬಿಟ್ಟೈತೆ ಅಂತಾರೆ.
ಹಾಂ
ಯಾಕಂದ್ರೆ ನೋಡಿ ಬ್ರಾಂಚಸ್ ಮೇಲ್ಗಡೆ ಜಾಸ್ತಿ ಬಂದ್ಬಿಟ್ಟಿದ್ದಾವೆ, ಒಳ್ಳೇದಲ್ಲ ಇದು ಬೆಳೆಗೆ.
ಮೇಲ್ಗಡೆ ಜಾಸ್ತಿ ಬಂದ್ಬಿಡ್ತು. ಹ್ಞೂ
ಹ್ಞೂ ಏನು ತೊಂದರೆ ಇಲ್ಲ, ಕಟ್ ಮಾಡಿ ಸರ್. ನೀವು ಕಟ್ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಇದು ಬಂದು ದೊಡ್ಡಬಳ್ಳಾಪುರದ ಹತ್ರ ಯಾವುದು ಗ್ರಾಮ ಬರುತ್ತೆ ಸರ್ ಇದು?
ಅಡಕಬಾಳ ಅಂತ ಸಾಸಲು ಹೋಬ್ಳಿ.
ಹಾಂ ಹಾಂ ಸಾಸಲು ಹೋಬಳಿ ಬರುತ್ತೆ. ಸೊ ಇಲ್ಲಿ ಈ ಭಾಗದಲ್ಲಿ ನನ್ನ ಪ್ರಕಾರ ಇವರೇ ಫಸ್ಟ್ ಟೈಮ್ ಮಾಡಿರೋದು ಅನಿಸುತ್ತೆ. ಏನು ಸರ್, ಯಾರು ಮಾಡಿದ್ದಾರೆ ಈ ಕಡೆ?
ಹೌದು. ಇಲ್ಲ ಇಲ್ಲ, ಯಾರು ಮಾಡಿಲ್ಲ.
ನಿಮ್ಮ ಹೋಬಳಿ ನಿಮ್ಮ ತಾಲೂಕು ಮಟ್ಟದಲ್ಲಿ ಈ ಕಡೆ ಎಲ್ಲ ಯಾರು ಮಾಡಿಲ್ಲ.
ನಮ್ಮ ಹೋಬ್ಳಿಲಿ ಯಾರಿಲ್ಲ, ನಮ್ಮ ತಾಲೂಕಲ್ಲಿ ಮಾಡಿರ್ತಾರೆ, ನಮ್ಮ ಹೋಬ್ಳಿಲಿ ಯಾರೂ ಇಲ್ಲ.
ಹ್ಞೂ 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 ಓವರಾಲ್ ಏನು ಅನಿಸ್ತು ಸರ್ ನಿಮ್ಮ ಎಕ್ಸ್ಪೀರಿಯನ್ಸು ಗಿಡದ್ದು?
ಗಿಡ ಚೆನ್ನಾಗಿ ಬರ್ತಿದೆ.
ಹ್ಞೂ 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 ಬರುತ್ತೆ ಸರ್, ಮಾಡೋಣ.
ಫಸ್ಲು ಕೈ ಹಿಡಿದ್ಬಿಟ್ರೆ ಹಾಕಿರೋ ಬಂಡವಾಳ ಎಲ್ಲ ಅದೇ
ನೀವು ಸ್ವಲ್ಪ ನಮ್ಮ ಹತ್ರ ಟಚ್ಚಲ್ಲಿದ್ದು ಸ್ವಲ್ಪ ಯೂಟ್ಯೂಬ್ ವೀಡಿಯೋಸ್ನ ಫಾಲೋ ಅಪ್ ಮಾಡ್ಕೊಂಡಿದ್ರೆ ನಿಮಗೆ ಶೆಡ್ಯೂಲ್ ಕೊಡ್ತೀನಿ ಏನೇನು ಕೊಡಬೇಕು ಅಂತ.
ಫಾಲೋ ಅಪ್ ಮಾಡಿ. ಹಾಂ
ಸದ್ಯಕ್ಕೀಗ ನೀವು ಆರ್ಗ್ಯಾನಿಕ್ ಗೊಬ್ಬರ ಕೊಡ್ತಿದ್ದೀನಿ ಅಂತೀರಾ, ಕೊಡ್ರಿ.
ಹೌದು.
ಆರ್ಗ್ಯಾನಿಕ್ ಗೊಬ್ಬರ ಕೊಟ್ಟ ಮೇಲೆ ಸ್ವಲ್ಪ ಕಾಂಪ್ಲೆಕ್ಸ್ ಕೊಡಬೇಕಾಗತ್ತೆ. ಡಿ ಎ ಪಿ ಒಂದೊಂದು ಗಿಡಕ್ಕೆ ಐವತ್ತು ಗ್ರಾಮು, ಜೊತೆಗೆ ಎಸ್ ಎಸ್ ಪಿ ಒಂದು ಐವತ್ತು ಗ್ರಾಮು.
ಆಲ್ರೆಡಿ ಟ್ವೆಂಟಿ ಟ್ವೆಂಟಿ ಹಾಕ್ಸಿದ್ದೆ ಒಂದು ಟೈಮು.
ಆಯಿತು, ಈಗ ನಾನು ಹೇಳ್ತೀನಲ್ಲ, ಡಿ ಎ ಪಿ ಐವತ್ತು ಗ್ರಾಮು, ಸೂ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ ಬರುತ್ತೆ, ಅದೊಂದು ಐವತ್ತು ಗ್ರಾಮು ಅದನ್ನು ಕೊಡಿ.
ಹಾಂ
ಮತ್ತು ಹತ್ತು ಇಪ್ಪತ್ತಾರು ಕೊಡಿ. ಸೊ ಈ ಮೂರು ಮಿಕ್ಸ್ ಮಾಡಿಬಿಟ್ಟು ಮೂರರಿಂದ ಸೇರಿ ನೂರು ಗ್ರಾಮ್ ಕೊಡಿ ಸಾಕು, ಜಾಸ್ತಿ ಬೇಡ.
ಓಕೆ.
ಮೂರರಿಂದ ಸೇರಿ ನೂರು ಗ್ರಾಮು ಹಿಂಡಿ ಜೊತೆ ಮಿಕ್ಸ್ ಮಾಡಿಕೊಡಿ, ಬೇವಿನ ಹಿಂಡಿ ಜೊತೆ ಮಿಕ್ಸ್ ಮಾಡಿಕೊಡಿ.
ಬೇವಿನ ಹಿಂಡಿ ಜೊತೆ.
ಬೇವಿನ ಹಿಂಡಿನಾದ್ರು ಕೊಡ್ಬೋದು ಅಥವಾ ಹೊಂಗೆ ಹಿಂಡಿ ಆದರೂ ಕೊಡ್ಬೋದು.
ಹ್ಞೂ
ಇನ್ನು ಮಾಮೂಲಿ ನಿಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ಚರ್ ಇರುತ್ತಲ್ಲ, ಅದನ್ನು ಸ್ಪ್ರೇ ಮಾಡಿ. ಎಲ್ಲೂ ರೋಗ ಏನೂ ಕಾಣ್ತಿಲ್ಲ. ನಿಮ್ಮ ಅದೃಷ್ಟ ಏನಂದರೆ ಇದು ಎಲ್ಲೂ ಒಂದು ಚೂರು ರೋಗ ಎಲೆ ಮೇಲೆ ಕಾಣ್ತಿಲ್ಲ. ಚಿಗುರೆಲ್ಲ ತುಂಬ ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿ ಬರ್ತಿದ್ದಾವೆ.
ರೋಗ ಇಲ್ಲ.
ಆದರೂ ಯಾಕೆ ಬೇಕು ಒಂದ್ಸಲಿ ಮಿಲಿ ಬಗ್ಸ್ಗೆ ಒಂದು ಔಷಧಿ ಕೊಟ್ಕೊಂಬಿಡಿ, ಟಾಟಾ ಟಫ್ಗಾರು ಜೊತೆಗೆ ಹಸಿಫೆಟ್ ಯಾವ್ದಾದ್ರು ಹೊಡೆದ್ಬಿಡಿ.
ಔಷಧಿ.
ಇನ್ನು ಗೊಬ್ಬರ ಅಂತ ಬಂದಾಗ ಇದು ಇದು ಕರೆಕ್ಟಾಗಿ ಇನ್ನೊಂದು ಎರಡು ಮೂರು ತಿಂಗಳಿಗೆ ಅಥವಾ ಇನ್ನು ನಾಲ್ಕು ತಿಂಗಳು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಕ್ರಾಪಿಗೆ ತೊಗೋಬೋದು.
ಹ್ಞೂ
ಸ್ಟೆಮ್ ಚೆನ್ನಾಗಿದೆ, ನಾನು ಅಬ್ಸರ್ವ್ ಮಾಡೋದಲ್ಲ, ಸ್ಟೆಮ್ ಎಲ್ಲ ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ. ನೋಡಿ ಸ್ನೇಹಿತರೆ, ಇದು ಬಂದು ನಮ್ಮ ರೈತರ ಮಾತು, ರುದ್ರೇಶ್ ಅವ್ರ ಮಾತು. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ.
ಗಿಡ ಹೋಗ್ಲಿಲ್ಲ ಬಿಡಿ, ಗಿಡ ಎಲ್ಲ ಅಂಟ್ಕೊಂಡ್ವು.
ಹ್ಞೂ ಹೋಯ್ತು ಅಂದ್ಕೊಂಡ್ರಿ ನೀವು, ಫೋನ್ ಮಾಡಿದ್ರು ನಂಗೆ ಫೋಟೋಸು ಕಳ್ಸಿರಿ ಸರ್ ಗಿಡ ಎಲ್ಲ ಹೋಗ್ತಿದ್ದಾವೆ ಅಂತ.
ಹೋಯ್ತು ಅನ್ಕೊಂಡೆ ಒಟ್ಟು. ಹೌದು, ಎಲ್ಲ.
ಬಟ್ ಅದ್ರ ಕಾಯಬೇಕು ಸರ್, ಗಿಡ ನಿಮಗೆ ಮೇಯ್ನ್ ಏನಾದರೂ ಟೈಮ್ ಕೊಡಬೇಕು ಸರ್.
ಹೌದು. ನಾನು ಮೇಯ್ನ್ ನಂದು ಆಗಿದ್ದು ಗಿಡ ಹಾಕಿದ ದಿವಸ ಹೆವಿ ಮಳೆ, ನೀರು ತುಂಬ್ಕೊಂಬಿಡ್ತು.
ಹೆವಿ ಮಳೆ ಬಂತು, ನೀರು ತುಂಬ್ಕೊಂಡ್ಬಿಡ್ತು. ನಿಮ್ಗೆ ಅದೊಂದು ಡೌಟ್ ಇತ್ತಲ್ಲ, ಗಿಡ ಹೋಗ್ಬಿಡ್ತವೆ ಅಂತಾನೆ ಅನ್ಕೊ ಹೋಯ್ತು ಅಂತಾನೆ ಅನ್ಕೊಂಡ್ರಿ.
ಕೆರೆ ಹಿಂಭಾಗ ಇರೋದು ಮನೆ, ಗಿಡ ಹೋಯ್ತು ಅನ್ಕೊಂಡೆ ನಾನು.
ನನಗೂ ಎಲ್ಲ ಮೆಸೇಜ್ ಹಾಕಿದ್ರಿ ನೀವು, ನಾನು ಹೇಳಿದೆ ಗಿಡ ಬರುತ್ತೆ ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ.
ಹೌದು.
ಬಟ್ ಗಿಡ ಎಲ್ಲ ಸಸ್ಟೈನ್ ಆಗಿದ್ದಾವೆ.
ಕೆಲವೊಂದು ಅಲ್ಲಿ ಎಲ್ಲೋ ಒಂದು ನೋಡಿದೆ, ಹೋಗಿ ಕಡ್ಡಿ ಪೂರ್ತಿ ಒಣಗೋಗಿದೆ, ಕೆಳಗಡೆ ಬೇರ್ ಮತ್ತೆ ಚಿಗುರಿ ಗಿಡ ಆಗ್ತಾ ಇದೆ.
ಹ್ಞೂ ಹೋಗಿರುತ್ತೆ, ಕೆಳಗಡೆಯಿಂದ ಬರುತ್ತೆ. ಹೌದು ಅಷ್ಟೇ ಸರ್. ಗಿಡ ನೋಡಿ ತಯಾರಿಸೋ ವಿಧಾನ, ಗಿಡದ ಕ್ವಾಲಿಟಿ, ಗಿಡದ ತಳಿ ಕರೆಕ್ಟಾಗಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ.
ಹ್ಮ್ ಹೌದು.
ಅಷ್ಟು ಸುಲಭವಾಗಿ ಸಾಯ್ತಕ್ಕಂಥ ತಳಿ ಏನಲ್ಲ. ಸ್ಟಾರ್ಟಿಂಗ್ ಒಂದು ಆರು ತಿಂಗಳು ಅಥವಾ ಒಂದು ಮೂರರಿಂದ ನಾಲ್ಕು ತಿಂಗಳು ನೀಟಾಗಿ ಕಾಪಾಡ್ಬಿಟ್ರೆ ಸಾಕು.
ಒಳ್ಳೆಯದು.
ನೋಡಿ, ರೆಡ್ ಡೈಮಂಡ್ ಒಂದು ಗಿಡ ಬರಲ್ಲ ಅಂತಿದ್ರಿ ನೀವು ನಂಗೆ ಫೋನ್ ಮಾಡಿ, ರೆಡ್ ಡೈಮಂಡ್ ಫುಲ್ ಹೋಗ್ಬಿಟ್ರು ಸರ್ ಅಂತ.
ಮೂರು ತಿಂಗಳು. ಹೌದು ಹೌದು, ಫುಲ್ ಹೋಗ್ಬಿಟ್ಟು ಗಿಡ, ಎಲ್ಲ ಗಿಡ ಸೂಪ್.
ಎಲ್ಲ ಗಿಡನೂ ಚೆನ್ನಾಗಿದ್ದಾವೆ, ಎಲ್ಲ ಗಿಡದಲ್ಲೂ ಪೀಚ್ ಆಗಿದ್ದಾವೆ.
ಹೌದು.
ಸೊ ದಯವಿಟ್ಟು ರೈತರು ನಿಮ್ಗೆ ಹೇಳೋದು ಇಷ್ಟೇ, patience is the key. So ನೀವು ಎಷ್ಟು ಪೇಷನ್ಸ್ ಆಗಿ ತಾಳ್ಮೆಯಿಂದ ಒಂದು ನಾಲ್ಕೈದು ತಿಂಗಳು ವೆಯ್ಟ್ ಮಾಡಿ, ಯಾವ ಗಿಡನೂ ಹೋಗಲ್ಲ, ಸದ್ಯ ಆರಾಮಾಗಿ ಹತ್ಕೊತವೆ. ಸ್ವಲ್ಪ ಟೈಮ್ ಕೊಟ್ಟು ನೋಡಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.